Guys, welcome back to my channel. ಇವತ್ತಿನ ವ್ಲಾಗಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಗೈಸ್, ನಾವಿವತ್ತು ಗಂಗಮ್ಮನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ಬಿದ್ದಲೂರು, ಬಿದ್ಲೂರು ಅಲ್ವಾ ಹಸ್ಬೆಂಡ್? ಬಿದಲೂರು, ತ್ಯಾಮ್ಗೊಂಡ್ಲ ಹತ್ರ ಬಿದ್ಲೂರು. ನಮ್ಮ ಹಸ್ಬೆಂಡ್ ಮನೆ ಕಡೆಯಿಂದ ಅವಾಗ್ಲಿಂದನೂ ಮಾಡ್ಕೊಂಡು ಬಂದಿದ್ದಾರಂತೆ. ಸೊ ನನ್ನ ಮದುವೆ ಆದಾಗ ಪ್ರೆಗ್ನೆಂಟ್ ಇದ್ದೆ, ಆಗ ಮಾಡೋಕ್ಕಾಗಿಲ್ಲ. ಮತ್ತು ನೆಕ್ಸ್ಟ್ ಬಾಣಂತಿ ಆಗಿದೆ, ಆವಾಗೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡು, ಇವಾಗ ಕಾರ್ತಿಕ್ ಆಗಿರೋದ್ರಿಂದ ಇವತ್ತು ಶುಕ್ರವಾರ, ಸೊ ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಪೂಜೆನ ಸಹ ಮುಗಿಸ್ಕೊಂಡು ನಾನು ರೆಡಿಯಾಗಿದ್ದೀನಿ, ನಮ್ಮ ಹಸ್ಬೆಂಡ್ ಕೂಡ ರೆಡಿ ಆಗ್ತಿದ್ದಾರೆ. ಈಗ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಬಂದರು. ಸೊ ಈಗ ಹೊರಡ್ ಹೊರಡ್ತೀವಿ. ಈ ದೇವಸ್ಥಾನ ಏನಕ್ಕೆ ಏನಕ್ಕೆ ಗಂಗಮ್ಮನ ಮಾಡ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಡ್ಯಾಡಿ ಡಾಟರು ರೆಡಿಯಾಗಿದ್ದಾರೆ ಗೈಸ್, ಹೊರಡ್ತಾ. ಪೂಜಾ ಸಾಮಾನುಗಳು ಗೈಸ್ ಎಲ್ಲ ಬ್ಯಾಗಲ್ಲಿ ತೊಗೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಇಲ್ಲಿ ನೀರು ಹಾಕ್ತಾ ಇದ್ದಾರೆ ಗೈಸ್. ಕಾರ್ ವಾಶ್ ಮಾಡಿಲ್ಲ, ಸೊ ಹಾಗಾಗಿ ನೀರು ಹಾಕ್ತಾ ಇದ್ದಾರೆ. ಮುಂದೆ ಒಂದು ಸ್ವಲ್ಪ ಹಾಕ್ ಹಸ್ಬೆಂಡ್. ಇದ್ದೀವಿ ಗೈಸ್ ನಾವು ಇವಾಗ. ಈ ಫಸ್ಟ್ ಆಫ್ ಆಲ್ ಈ ದೇವ್ರನ್ನ ಏನಕ್ಕೆ ಮಾಡ್ತಾರೆ ಅಂತ ಫಸ್ಟು ಹೇಳ್ಬಿಡ್ತೀನಿ. ಯಾಕೆಂದರೆ ತುಂಬ ಜನಕ್ಕೆ ಇದು ಯೂಸ್ ಆಗ್ಬೋದು. ಇದು ಜಾಸ್ತಿ ಹೆಣ್ಮಕ್ಳುನೇ ಇಲ್ಲಿ ಹೋಗಿ ಮಾಡೋದು, ಹೆಣ್ಮಕ್ಳಿಗೋಸ್ಕರನೇ ಅಂತಲೇ ಮಾಡೋದು ಇದನ್ನ. periods ಪ್ರಾಬ್ಲಮ್ ಇರ್ಬೋದು, ಮತ್ತು ಇರ್ರೆಗ್ಯುಲರ್ periods ಇರ್ಬೋದು, ಮತ್ತು ಹೊಟ್ಟೆ ನೋವು, ಮಂಡಿ ನೋವು, ಹೆಂಗಸರಿಗೆ ಮಂಡಿ ನೋವೆಲ್ಲ ಬರುತ್ತಲ್ಲ ಗೈಸ್ ಅವ್ರಿಗೆ, ಮತ್ತು ಮದುವೆ ಆಗಲ್ವಲ್ಲ ಅವ್ರಿಗೆ, ಮಕ್ಳು ಇಲ್ದವ್ರಿಗೆಲ್ಲ ಮಕ್ಕಳಾಗತ್ತಂತೆ, ಮದುವೆ ಆಗ್ದಿಲ್ದಿರೋರ್ಗೆಲ್ಲ ಮದುವೆ ಆಗತ್ತಂತೆ ಇಲ್ಲಿ ಹೋಗಿ ಮಾಡಿದ್ರೆ. ಇದು ನನ್ನ ಹಸ್ಬೆಂಡ್ ಮನೆ ಪದ್ಧತಿ. ನಮ್ಮ ಅಮ್ಮನ ಸೈಡ್ ಆಗಿರ್ಬೋದು, ನಮ್ಮ ಅಪ್ಪನ ಸೈಡ್ ಆಗಿರ್ಬೋದು, ಯಾರು ಗಂಗಮ್ಮನ್ ಮಾಡಲ್ಲ. ಗಂಗಮ್ಮನ್ ಮಾಡ್ತಾರೆ ಅಂತಾನೆ ನನಗೆ ಗೊತ್ತಿರ್ಲಿಲ್ಲ ಗೈಸ್. ಇಲ್ಲಿ ಮದ್ವೆ ಆಗಿ ಬಂದ್ಮೇಲೆ ಗೊತ್ತಾಗಿದ್ದು. ನನ್ನ ಫಸ್ಟ್ ವರ್ಷನೂ ಮಾಡಿಲ್ಲ, ಸೆಕೆಂಡ್ ಇಯರ್ಸು ಆಗಿ ಮಾಡಿಲ್ಲ. ಸೊ ನಾನು ಕೂಡ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಯಾಕೆ ಅಂದರೆ ಮೇನ್ ರೀಸನ್ ಬಂದು ನನಗೂ ಕೂಡ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರುತ್ತೆ. ನಾನು ಸಾಕಷ್ಟು ತೋರಿಸ್ಕೊಂಡಿದ್ದೀನಿ, ಬಟ್ ತೋರಿಸ್ಕೊಂಡು ಸಿಕ್ಸ್ ಮಂತ್ ಏನು ಇರಲ್ಲ, ಬಟ್ ಮತ್ತೆ ಹಂಗೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಹೆಂಗಿದ್ರು ಇದು ಪದ್ಧತಿ ಅಲ್ವಾ, ಈ ಇದ್ರ ಬಗ್ಗೆ ತಿಳ್ಕೊಂಡಾಗ ನನಗೆ ಏನಕ್ಕೆ ಅಂತ ಈಗ ಗೊತ್ತಾಯ್ತು. ಸೊ ಹಂಗಾಗಿ ನನ್ಗೆ ಈ ಆಚಾರ ವಿಚಾರ ಅವೆಲ್ಲ ನಾನು ಸಿಕ್ಕಾಪಟ್ಟೆ ಪಾಲಿಸ್ತೀನಿ, ಸಿಕ್ಕಾಪಟ್ಟೆ ಅದನ್ನ ಫಾಲೋ ಮಾಡ್ತೀನಿ, ಮತ್ತೆ ಅದನ್ನ ರೂಢಿಸ್ಕೊಂತೀನಿ ಕೂಡ. ನನ್ಗೆ ಇದ್ರಲ್ಲೆಲ್ಲ ಸ್ವಲ್ಪ ನಂಬಿಕೆ ಇದೆ, ಜಾಸ್ತಿ ಇದೆ ಗೈಸ್. ಸೊ ಹಂಗಾಗಿ ನಾನು ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ, ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಇವತ್ತು. ನಮ್ಮ ಬೇಬಿ ಆಲ್ರೆಡಿ ತಾಚಿ ಗೈಸ್. ಅವನಿಗೆ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟಿತ್ತೇನೋ, ಅವನಿಗೆ ನಿದ್ದೆ ಟೈಮ್ ಒಂದು, ಅವ್ನು ಮನಿಕೊಂಬಿಟ್ಟಿದ್ದ. ಇನ್ನು ಹೆಂಗ್ ಹೋಗೋದು ಅಂತ ಕೇಳೋದಾದ್ರೆ ನೆಲ್ಮಂಗ್ಲಕ್ ಬರ್ಬೇಕಂತೆ. ನೆಲ್ಮಂಗ್ಲದಿಂದ ತ್ಯಾಮಗೊಂಡ್ಲು ಹೆಂಗ ಹಸ್ಬೆಂಡ್ ಹಾಂ
ನೆಲಮಂಗಲದಿಂದ ತ್ಯಾಮಗೊಂಡ್ಲು, ತ್ಯಾಮಗೊಂಡ್ಲಿಂದ ಆಟೋದಲ್ಲಿ ಗಂಗಮ್ಮನ ದೇವಸ್ಥಾನ ಅಂತ ಕರ್ಕೊಂಡು.
ಹಾಂ ಬಿದಲೂರು ಗಂಗಮ್ಮನ ದೇವಸ್ಥಾನ ಅಂತ. ನೆಲಮಂಗ್ಲದಿಂದ ತ್ಯಾಮ ತ್ಯಾಮಗೊಂಡ್ಲಿಗೆ ಹೋಗ್ಬೇಕಂತೆ. ಅಲ್ಲಿಂದ ಅಲ್ಲಿ ಆಟೋ ಸ್ಟ್ಯಾಂಡಲ್ಲಿ ಏನೋ ಇಳಿಬೇಕಂತೆ. ಅಲ್ಲಿ ಇಳಿದು ಆಟೋದಲ್ಲಿ ಕೇಳಿದ್ರೆ ಕರ್ಕೊಂಡು ಹೋಗ್ತಾರಂತೆ ಗೈಸ್. ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಅಷ್ಟೇನೆ. ಇಲ್ಲಿಂದ ನೆಲಮಂಗ್ಲದಿಂದ ಬಸ್ ಇದೆ. ಸೊ ನಿಮಗೂ ಇದು ಯೂಸ್ ಆಗ್ಬೋದು. ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ, ನೀವು ಕೂಡ ಹಂಗೆ ಮಾಡ್ಕೊಂಡು ಹೋಗಿ, ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ.
ಇದೇ ಗಂಗಮ್ಮನ ಮಾಡೋ ಪ್ಲೇಸು ಗೈಸ್. ಇಲ್ಲಿ ದೇವಸ್ಥಾನ ಇಲ್ಲಿ ಇಲ್ಲೆಲ್ಲ ಇರೋದು, ಇನ್ನೂ ಸ್ವಲ್ಪ ಮುಂದೆ ಇರೋದು. ಬಟ್ ಗಂಗಮ್ಮನ ಮಾಡೋದೆಲ್ಲ ಇಲ್ಲೇನೆ. ಈ ಅಜ್ಜಿನ ಮಾತಾಡಿಸ್ದೆ, ದೇವಸ್ಥಾನದ ಬಗ್ಗೆ ದೇವ್ರ ಬಗ್ಗೆ ಏನು ಹೇಳ್ತಾರೆ ಅಂತ ನೀವು ಅವ್ರನ್ನೇ ಕೇಳಿ.
ನೀವು ಎಷ್ಟು ವರ್ಷದಿಂದ ಇಕ್ಕಿದ್ದೀರಾ ಆಂಟಿ?
ನಾವು ನಾನು ಮದುವೆ ಆದಾಗಿಂದ ಇದ್ದೀವಿ. ಆಗಲೇ ನಲ್ವತ್ತು.
ಹಾಂ
ಏನಕ್ಕೆ ಬರೋದು ಇಲ್ಲಿ?
ಹೊಟ್ಟೆ ನೋವು, ಕೈ ಕಾಲು ನೋವು, ಮಕ್ಕಳು ಬೇರೆ ಮಕ್ಕಳು ಎಲ್ಲ.
ಹಾಂ ಹ್ಞೂ ಎಲ್ಲ ಸರೋಗುತ್ತಾ? ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು, ಹೊಟ್ಟೆ ನೋವಿಗೆ ಬಂದಿರೋದು.
ಇಲ್ಲ, ಆತದೆ, ಎಲ್ಲ ಸರಿ. ಹ್ಞೂ, ಆತದೆ.
ಹ್ಞೂ
ಇನ್ನೊಂದು ಸಾರಿ ಬಂದಾಗ ನಾನು ಇದ್ದರೆ ನನ್ಗೆ ಹೇಳ್ಬೇಕು ನೀನು ಕಮ್ಮಿ ಆಯ್ತು ಅಂತ.
ಹಾಂ ಹಾಂ ಹೇಳ್ತೀನಿ.
ಸರಿನಾ?
ಹಾಂ ಹೇಳ್.
ಇನ್ನೇನು ನನಗೇನು ಬಾ ಇದನ್ನು ಕೊಡಬೇಡ, ಕಮ್ಮಿ ಆಯ್ತು ಕಣಮ್ಮ ಅಂದರೆ ಸಾಕು.
ಹಾಂ ನಮ್ಮ ಹಸ್ಬೆಂಡ್ ಅವ್ರ ಮನೆ ಕಡೆ, ನಮ್ಮ ಯಜಮಾನ್ರ ಮನೆ ಕಡೆ ಮಾಡ್ತಾರಂತೆ. ಆದ್ರೆ ನಾನು ಮದ್ವೆ ಆದಾಗಿಂದ ಮಾಡಿರ್ಲಿಲ್ಲ, ಇದೇ ಫಸ್ಟ್ನೇ ಸಲ.
ಇಲ್ಲ, ಮಾಡಬೇಕು.
ಹ್ಮ್.
ವರ್ಷಕ್ಕೊಂದು ಸರಿ ಬಂದು ಮಾಡ್ತಾರೆ.
ಗೈಸ್, ಇಲ್ಲಿ ಕಲ್ಯಾಣಿ ಥರ ಇರುತ್ತೆ. ಇಲ್ಲಿ ಮುಳ್ ಮೂರು ಸತಿ ಮುಳುಗಿ ಎದ್ದೊಳ್ಬೇಕಂತೆ. ನನಗೆ ಭಯ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಮೂರು ಜನ ಮುತ್ತೈದೆಯರ ಕೈಲಿ ಐದೈದು ಚೊಂಬು ನೀರು ಹಾಕ್ಸ್ಕೊತಾ ಇದ್ದೀನಿ. ಎಲ್ಲ ಅವರವರೇ ತೊಗೊಂಡು ನೀರು ಹಾಕ್ಕೊಂಡು ಹೋಗ್ತಾಯಿದ್ರು. ಮುತ್ತೈದೆಯರ ಕೈಲಿ ಹಾಕ್ಸ್ಕೊಂಡ್ರೆ ಒಳ್ಳೇದಂತೆ, ಸೊ ನಾನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಉಟ್ಟು ಬಟ್ಟೆಲೇ ಈ ದೇವ್ರನ್ನ ಮಾಡಬೇಕಂತೆ. ಆ ಮಡಿ ಬಟ್ಟೆಲೇ ನಾವು ತ್ಯಾವದ ಬಟ್ಟೆಲೇ ನಾವು ಪೂಜೆ ಮಾಡಬೇಕಂತೆ. ಈ ಥರ ಇರುತ್ತೆ ಗೈಸ್ ಎಲ್ಲ ತಾವೂನು. ಐದೈದು ದೇವ್ರಿರುತ್ತೆ, ಫುಲ್ಲು ದೊಡ್ಡದಾಗೆ ಮಾಡಿದ್ದಾರೆ. ಈ ಥರ ಐದೈದು ಕಲ್ಲಿರುತ್ತೆ. ಅದೇ ದೇವ್ರನ್ ದೇವರು ಗಂಗಮ್ಮ ದೇವಿನ ಇಲ್ಲೇ ಮಾಡೋದು. ಸೊ ಇದನ್ನು ನೀಟಾಗಿ ತೊಳ್ಕೊಂಡು, ನೀರು ಎಲ್ಲ ಅಲ್ಲೇ ಇರುತ್ತೆ ಗೈಸ್, ಎಲ್ಲ ಫೆಸಿಲಿಟೀಸು ಅಲ್ಲೇ ಇರುತ್ತೆ. ಇದನ್ನು ತೊಳ್ ಇದು ಎಲ್ಲ ಕ್ಲೀನ್ ಮಾಡೋದಕ್ಕೂ ಮುಂಚೆ ನಾನಿಲ್ಲಿ ಅಕ್ಕಿ, ಹೆಸ್ರು ಕಾಳು ಮತ್ತು ಕಡಲೆಕಾಳು ಇಷ್ಟನ್ನ ನೆನೆ ಹಾಕ್ಕೊತಾ ಇದ್ದೀನಿ. ಅದು ಅದೇ ಮೇಯ್ನಾಗಿ ಇಡ್ ಇಡಲೇಬೇಕಂತೆ ಅದನ್ನು. ಎಲ್ಲನೂ ಸಹ ಇಲ್ಲೇ ಸಿಗುತ್ತಂತೆ ಗೈಸ್, ಏನು ತೊಗೊಂಡೋಗಂಗಿಲ್ಲ ಮನೇಲಿ. ಸೊ ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಬಟ್ ನಾನು ಎಲ್ಲ ಮನೇಲೇ ತೊಗೊಂಡೋಗಿದ್ದೆ. ನಾನು ಅರಿಶಿನ ಕುಂಕುಮನ ಸಹ ಇಟ್ಕೊತಾ ಇದ್ದೀನಿ. ಐದು ದೇವರೇನಿದೆ ಅದಕ್ಕೂ ಸಹ ನಾನು ಅರಿಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಮತ್ತು ಏನು ಅಂದರೆ, ನಾವು ಫಸ್ಟ್ ಇಲ್ಲಿ ಗಂಗಮ್ಮನ ಮಾಡೋರು ಹೊಸ ಸೀರೆನೇ ಹಾಕೊಂಡು ಮಾಡಬೇಕಂತೆ.
ನಾನು ಹೊಸ ಸೀರೆನೇ ಹೊಲ್ಸ್ಕೊಂಡು ಮಾಡಿದ್ದು ಗೈಸ್. ಮಡಿ ಬಟ್ಟೆಲೇ ಮಾಡಬೇಕಂತೆ. ಮತ್ತು ನಾನಿಲ್ಲಿ ಹೂವನ್ನು ಸಹ ಹಾಕ್ಕೊತಾ ಇದ್ದೀನಿ. ಇದ್ರ ಹೆಸರು ಏನು ಅಂತ ನನಗೆ ನೆನಪಾಗ್ತಾ ಇಲ್ಲ. ಇದು ಇದು ಅಲ್ಲೇ ಸಿಗುತ್ತೆ, ಇದನ್ನು ಸಹ ಇಡಬೇಕಂತೆ. ಆ ಸೈಡ್ ಒಂದು ಈ ಸೈಡ್ ಒಂದು ನಾನು ಇಟ್ಕೊತಾ ಇದ್ದೀನಿ. ಮತ್ತು ಬಾಳೆ ಎಲೆನೂ ಸಹ ಅಲ್ಲೇ ಸಿಗುತ್ತೆ. ಪ್ರ ಏನೂ ತೊಗೊಂಡೋಗಂಗಿಲ್ಲ ಗೈಸ್, ಸುಮ್ಮನೆ ಹೋಗಿದ್ರು ಸಾಕು, ಪ್ರತಿಯೊಂದು ಅಲ್ಲೇ ಸಿಗುತ್ತೆ. ಇದನ್ನು ಬಾಳೆ ಎಲೆ ನಾನು ದೊಡ್ಡದೇ ತೊಗೊಂಡಿದ್ದೆ. ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದು ಎರಡೆರಡು ಭಾಗ ಮಾಡಿ ಆ ಸೈಡ್ ಈ ಸೈಡ್ ಇಟ್ಕೊತಿದ್ರು. ಯಾಕಂದರೆ ಈ ದೇವ್ರ ಮುಂದೆ ಐದು ಚಿಗ್ಲಿ ಮತ್ತು ಐದು ತಂಬಿಟ್ಟನ್ನ ಇಡಬೇಕಂತೆ, ಅದನ್ನ ಅಲ್ಲೇ ಮಾಡಬೇಕಂತೆ, ಮನೆಯಿಂದ ಎಲ್ಲ ಮಾಡ್ಕೊಂಡು ಹೋಗಂಗಿಲ್ಲ. ಮತ್ತು ಇದನ್ನು ಮಾಡಬೇಕಾದ್ರೆ ಉಪವಾಸ ಇದ್ದು ಮಾಡಬೇಕಂತೆ. ನಾನು ಸಹ ಉಪವಾಸ ಇದ್ದು ಮಾಡ್ತಾ ಇರೋದು. ನಾ ಇದು ಆಲ್ರೆಡಿ ಇದು ಮಾ ಎಲ್ಲ ಮುಗಿಯೋಷ್ಟೊತ್ತಿಗೆ ಮೂರು ಗಂಟೆ ಆಗಿಬಿಟ್ಟಿತ್ತು. ಅಲ್ಲಿವರೆಗೂ ನಾನು ಉಪವಾಸ ಇದ್ದೇ ಮಾಡ್ತಾ ಇರೋದು. ಮತ್ತು ನಾನಿಲ್ಲಿ ಐದು ದೇವ್ರಿಗೂ ಐದೈದು ಎಲೆ ಅಡಿಕೆ ಮತ್ತು ಅದರೊಳಗಡೆ ಒಂದೊಂದು ರುಪೀಸ್ ಕಾಯಿನ ಇಟ್ಕೊತಾ ಇದ್ದೀನಿ. ಮತ್ತು ನಾನು ಬಳೆನೂ ಸಹ ತೊಗೊಂಡೋಗಿದ್ದೆ, ಬಳೆನೂ ಸಹ ಅದರೊಳಗಡೆ ಇಟ್ಕೊತೀನಿ. ಮತ್ತು ಮತ್ತು ಗಂಗಮ್ಮ ತಾಯಿಗೆ ಸೀರೆ, ಹೊಸ ಸೀರೆನ ತೊಗೊಂಡು ಅಲ್ಲಿಟ್ಟು ಪೂಜೆ ಮಾಡಬೇಕಂತೆ. ನಾನಿಲ್ಲಿ ಒಂದು ಹೊಸ ಸೀರೆ ತೊಗೊಂಡಿದ್ದೆ. ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಬಳೆ, ಅದರೊಳಗಡೆ ಹನ್ನೊಂದು ರುಪೀಸ್ ಕಾಯಿನು ಸಹ ಇಟ್ಟು ನಾನು ಸೀರೆ ಮೇಲೆ ಇಟ್ಟಿದ್ದೀನಿ. ಮತ್ತು ಎಲ್ಲ ಎಲೆ ಅಡಿಕೆಗೂ ಸಹ ಬಾಳೆಹಣ್ಣ ಇಟ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಇಲ್ಲೇ ತಂಬಿಟ್ಟು ಇಲ್ಲೇ ಮಾಡಬೇಕಂತೆ ಗೈಸ್. ನಾನು ಮನೇಲೇ ಮಡಿ ಮೈಲಿಗೆಯಿಂದ ಚೆನ್ನಾಗಿ ತೊಳೆದು, ಎರಡು ದಿವಸ ತೊಳೆದು ನೆನೆ ಹಾಕಿ ಮತ್ತು ಅದನ್ನು ಇಲ್ಲೇ ಮಿ ಗ್ರೈಂಡ್ ಮಾಡಿಸ್ಕೊಂಡು ನಾನು ತೊಗೊಂಡೋಗಿದ್ದೆ. ಬೆಲ್ಲನೂ ಸಹ ನಾನು ಮನೆಯಿಂದನೇ ತೊಗೊಂಡು ಬಂದಿದ್ದು. ನಾನು ಇಲ್ಲೇ ತಂಬಿಟ್ಟನ್ನ ಮಾಡ್ಕೊತಾ ಇದ್ದೀನಿ ಗೈಸ್. ನನಗೆ ತಂಬಿಟ್ಟು ಮಾಡೋದಕ್ಕೆ ಬರಲ್ಲ, ನಾನು ಫಸ್ಟ್ ಟೈಮ್ ತಂಬಿಟ್ಟನ್ನ ಮಾಡ್ತಾ ಇರೋದು. ಸ್ವಲ್ಪ ಕಷ್ಟ ಆಯಿತು ಗೈಸ್. ನಾನು ಅಕ್ಕಿ ತೊಗೊಂಡೋಗಿದ್ದೆ. ಸುಮಾರು ಜನ ಎಲ್ಲ ಕಳ್ಳೆದು ಮಾಡ್ಕೊಂಬಂದಿದ್ರು, ಅದು ತುಂಬ ಬೇಗ ಬೇಗ ಮಾಡ್ಬು ಮಾಡಿಬಿಟ್ರು ಗೈಸ್ ಅವರೆಲ್ಲ. ನಾನು ಅವ್ರನ್ನ ನೋಡ್ಕೊಂಡು ನೋಡಿಕೊಂಡು ಮಾಡ್ತಾಯಿದ್ದೆ. ತಂಬಿಟ್ಟು ನನಗೆ ಮಾಡೋಕ್ಕೆ ಬರಲ್ಲ. ಸೊ ನಾನು ಒಂದು ಐದು ತಂಬಿಟ್ಟಾಯಿತು ಮತ್ತು ಒಂದು ಮೂರು ಎಕ್ಸ್ಟ್ರಾ ಆಯಿತು. ಅದು ಚಿಗ್ಲಿದು ಬೇಗ ಮಾಡಿಬಿಟ್ಟೆ. ಒಂದು ಸ್ವಲ್ಪ ಸ್ವಲ್ಪ ನೀರು ನೀರು ಚುಂಬಿಸ್ಕೊಂಡು ಅಕ್ಕಿ ಇದಕ್ಕೂ ತಂಬಿಟ್ಟಿಗೂ ಅಷ್ಟೇ ಇದಕ್ಕೂ ಅಷ್ಟೇ ಜಾಸ್ತಿ ನೀರು ಹಾಕ್ಕೋಬಾರ್ದು. ಮಾಮೂಲಿ ತಂಬಿಟ್ಟು ಚಿಗ್ಲಿ ಉಂಡೆ ಹೆಂಗೆ ಮಾಡ್ತಾರೋ ಹಂಗೆ ಮಾಡಬೇಕಂತೆ. ಇದನ್ನು ಕಂಪಲ್ಸರಿ ಇದನ್ನು ಸಹ ಮೇಯ್ನು ಮಾಡಬೇಕು, ಅಲ್ಲಿ ಇಡಲೇಬೇಕಂತೆ, ಅಲ್ಲೇ ಮಾಡಿ ಅಲ್ಲೇ ಇಡಬೇಕಂತೆ. ನಾನು ಮನೇಲೆಲ್ಲ ಸೋಸಿಟ್ಕೊಂಡು ಮತ್ತು ಒಂದ್ಸಲ ಮಿಕ್ಸಿಲಿ ಆಡಿಸ್ಕೊಂಡು ಹೋಗಿದ್ದೆ. ಇದು ಹುರ್ಕೊಂಡು ಒಲೆ ಮೇಲೆ ಇಕ್ಕಿ ಏನು ಮಾಡಬಾರ್ದು, ಎಲ್ಲ ಹಸಿದ್ರಲ್ಲೇ ಮಾಡಬೇಕು. ನನಗೆ ಐದು ಚಿಗ್ಲಿ ಆಯಿತು. ಐದು ಚಿಗ್ಲಿನೂ ಸಹ ನಾನಿಲ್ಲಿ ಮಾಡಿಕೊಂಡೆ. ನೆಕ್ಸ್ಟು ನಾನು ಇದನ್ನು ದೇವ್ರ ಮುಂದೆ ಇಡ್ತಾಯಿದ್ದೀನಿ. ಪ್ರತಿಯೊಂದು ಒಂದೊಂದು ಉಂಡೆನೂ ಇಟ್ಟು, ಮತ್ತು ನಾನು ಆವಾಗಲೇ ಏನು ನೆನೆ ಹಾಕ್ಕೊಂಡಿದ್ದೆ ಅಕ್ಕಿ ಮತ್ತು ಹೆಸರು ಕಾಳು, ಕಡಲೆಕಾಳು ಇಷ್ಟನ್ನು ನಾನು ಏನು ನೆನೆ ಹಾಕ್ಕೊಂಡಿದ್ದೆ ಅದನ್ನು ಸಹ ಐದು ದೇವ್ರ ಮುಂದೆ ನಾನು ಇಡ್ತಾಯಿದ್ದೀನಿ. ಮತ್ತು ಎಲ್ಲನೂ ಇಡಬೇಕು ಗೈಸ್, ನಾವೇನೇನು ತೊಗೊಂಡೋಗಿರ್ತೀವೋ ಎಲ್ಲನೂ ಸಹ ಇಡಬೇಕು. ಮತ್ತು ನಾನಿಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಇದಿಷ್ಟೇ ಇಟ್ಕೊಬೇಕು ಇಟ್ಕೋಬೇಕಾಗಿರೋದು.
ಚೆನ್ನಾಗಿ ಪೂಜೆ ಮಾಡ್ಕೊಬೇಕು. ಮತ್ತು ಪೂಜೆ ಮಾಡ್ಕೊಳ್ಳೋಕೆ ಮುಂಚೆ ಮನಸ್ಸಲ್ಲಿ ನಾವು ಏನು ವಿಷಯಕ್ಕೋಸ್ಕರ ಮಾಡ್ಕೊತ ಮಾಡ್ತಾಯಿದ್ದೀವಿ ಇಲ್ಲಿ ಗಂಗಮ್ಮನ ಅಂತ ನಾವು ಫಸ್ಟು ಮನಸ್ಸಲ್ಲಿ ನೆನೆಸ್ಕೊಂಡು ಮಾಡ್ಕೋಬೇಕು. ನಾನಿಲ್ಲಿ ನನ್ನ ಹೊಟ್ಟೆ ನೋವಿಗೋಸ್ಕರ ಮಾಡ್ತಾಯಿದ್ದೀನಿ ಗೈಸ್ ಇಲ್ಲಿ. ಮತ್ತು ಹರ್ಸ್ಕೊಂಡೆ, ವರ್ಷ ವರ್ಷ ವರ್ಷಕ್ಕೊಂದ್ಸತ ಬಂದು ನಾನಿಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ನಾನು ಹರ್ಸ್ಕೊಂಡೆ. ಇದು ನನ್ನ ಹಸ್ಬೆಂಡ್ ಮನೆಯ ಕಡೆ ಪದ್ಧತಿ, ಬಟ್ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರು ಮಾಡಿಲ್ಲ. ಚೆನ್ನಾಗಿ ಪೂಜೆ ಎಲ್ಲ ಚೆನ್ನಾಗಾಯಿತು ಗೈಸ್. ಇಲ್ಲಿ ತುಂಬ ಜನ ಬಂದಿದ್ದರು. ನಾನು ಹೋಗಿದ್ದು ಒಂದೇ ಒಂದೂವರೆ ಎರಡು ಗಂಟೆ ಆಗಿದ್ದರಿಂದ ಸುಮಾರು ಜನ ಹೋಗ್ಬಿಟ್ಟಿದ್ರು. ಬೆಳಗ್ಗೆ ಹೋಗಿದ್ರೆ ಸಖತ್ತು ಜನ ಇರೋರಂತೆ, ಬೆಳಗಿನ ಟೈಮಲ್ಲಿ ತುಂಬ ಜನ ಜನ ಇರ್ತಾರಂತೆ. ನೋಡಿ ಗೈಸ್, ಇಷ್ಟು ಇಟ್ಟು ಪೂಜೆನ ಮಾಡ್ಕೋಬೇಕು. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಮತ್ತು ಅಲ್ಲಿರೋರಿಗೆ ಅರ್ಶಿನ ಕುಂಕುಮ ಸಹ ಕೊಡಬೇಕು. ನೋಡಿ ಗೈಸ್, ಅಷ್ಟು ದೊಡ್ಡದಾಗಿ ಅಷ್ಟು ಸಹ ಚಿಕ್ಕ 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 ಚಿಕ್ಕದಾಗಿ ಐದು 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 ದೇವ್ರನ್ನ ಇಟ್ಟು ಪೂಜೆ ಮಾಡಿದರೆ ಎಷ್ಟು ಜನ ಬೇಕಾದರೂ ಹೋದ್ರೂ ಸಹ ಪೂಜೆ ಮಾಡ್ಕೊಂಬರ್ಬೋದು. ಮತ್ತು ಇಲ್ಲಿ ಈ ಥರ ದೇವರು ಇದೆ ಇಲ್ಲೇ. ಇಲ್ಲಿ ದೇವ್ರದ್ದು ಗಂಟೆ ಮತ್ತು ದೇವ್ರ ಪಾದ ಇದೆಯಂತೆ. ಇಲ್ಲಿ ಎಲೆ ಅಡಿಕೆ ಇವೆಲ್ಲ ತೊಗೊಂಡೋಗಿ ಆ ಸೈಡು ದೇವ್ರಿಗೆ ಗಂಗಮ್ಮನಿಗೆ ಬಿಡೋ ಥರ ಬಿಡಬೇಕಂತೆ. ಇಲ್ಲಿ ಸಹ ಪೂಜೆ ಮಾಡಿಕೊಂಡು ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆನೂ ಸಹ ಇಲ್ಲೂ ಮಾಡಿಕೊಂಡು ನಾನು ಆ ಸೈಡು ನೀರಿಗೆ ನಿಧಾನಕ್ಕೆ ಇಳಿಬೇಕು ಗೈಸ್. ಇಲ್ಲಿ ತುಂಬ ಜನ ಇದ್ದರು. ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಅವರೆಲ್ಲ ಹೋದ್ಮೇಲೆ ನಾನು ಲಾಸ್ಟಲ್ಲಿ ಹೋಗಿ ಪೂಜೆ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು. ಇದು ಚಿಕ್ಕದಾಗಿರುತ್ತೆ ಸ್ಪೇಸು, ಫುಲ್ಲು ಸರೌಂಡು ಒಂಥರ ಕಟ್ಟೆ ಥರ ಇರುತ್ತೆ. ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಮತ್ತು ಹೂವು ಎಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಗೆಜ್ಜೆ ವಸ್ತ್ರನೂ ಸಹ ಹಾಕ್ಬೇಕಂತೆ. ಇಲ್ಲಿ ದೇವರ ಗಂಗಮ್ಮ ದೇ ತಾಯಿಯ ಪಾದ ಮತ್ತು ಗಂಟೆ ಇರುತ್ತಂತೆ, ಇದೆಯಂತೆ ಇಲ್ಲಿ. ಇಲ್ಲಿ ಅಲ್ಲಿ ಗಂಗಮ್ಮನ ಮಾಡಕ್ಕೆ ಬಂದವರೆಲ್ಲ ಇಲ್ಲಿ ಸಹ ಪೂಜೆ ಮಾಡ್ತಾರೆ. ಇಲ್ಲಿ ಕಡ್ಡಿ ಕರ್ಪೂರ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಮತ್ತು ಒಂದು ಬ್ಲೌಸ್ ಪೀಸ್ನು ಸಹ ಅದಕ್ಕೆ ಎಲೆ ಅಡಿಕೆ ಎಲ್ಲನೂ ಸಹ ಹಾಕಿ ಆ ಸೈಡು ಗಂಗಮ್ಮನಿಗೆ ಬಿಡಬೇಕಂತೆ. ನೀರೆಲ್ಲ ಗಲೀಜಾಗುತ್ತೆ ಅಂದ್ಬಿಟ್ಟು ಅಲ್ಲೊಂಥರ ತೊಟ್ಲು ಥರ ಮಾಡಿದ್ದಾರೆ, ಅದರೊಳಗಡೆ ಬಿಡಬೇಕಂತೆ. ಎಲ್ಲ ಅದರೊಳಗಡೆನೆ ಬಿಟ್ಟಿತ್ತು. ಸೊ ನಾನು ಕೂಡ ಅದರಲ್ಲೇ ಬಿಟ್ಟೆ. ನೋಡಿ ಗೈಸ್, ಇವಾಗ ಬಿಡ್ತಾ ಇದ್ದೀನಿ. ಅದನ್ನು ನಾವು ಮನಸ್ಸಲ್ಲಿ ಬೇಡ್ಕೊಂಡು ಏನಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ಇಲ್ಲೂ ಸಹ ಪೂಜೆ ಮಾಡಿ ಅದರೊಳಗಡೆ ಬಿಡಬೇಕಂತೆ. ನಾನು ಸಹ ಹಂಗೆ ಮಾಡಿದೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು ಗೈಸ್. ಮತ್ತು ನಮ್ಮ ಪಾಪನೂ ಸಹ ಈಸ್ಕೊಂಡು ಇಲ್ಲಿ ಪೂಜೆ ಮಾಡೋಕ್ಕೆ ಅಂದರೆ ಕೈ ಮುಕ್ಕೊಳ್ಳೋಕ್ಕೆ ಈಸ್ಕೊಂಡೆ. ಅವನು ತುಂಬಾ ಹೆದ್ರುಕೊತಾ ಇದ್ದ.
ಹತ್ತು ದೂರದಿಂದ ನೋಡಿ ಸಾಮಿ ಸಾಮಿ ಅಂತ ಇದ್ದ, ಬಟ್ ಹತ್ರಕ್ಕೆ ಎತ್ಕೊಂಡೋಗಿದ್ದಕ್ಕೆ ಅವನು ಸ್ವಲ್ಪ ಹೆದ್ರುಕೊಂಡ. ಮತ್ತು ನಾನಿಲ್ಲಿ ಎಲ್ಲರಿಗೂ ಒಂದು ಮೂರು ಜನಕ್ಕೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟೆ. ನಾವಿಲ್ಲಿ ಮಾ ಅರಿಶಿನ ಕುಂಕುಮನ ಯಾರು ಗಂಗಮ್ಮನ ಮಾಡ್ತಿದ್ದಾರೆ ಅವ್ರಿಗೆ ಅರಿಶಿನ ಕುಂಕುಮನ ಕೊಡಬೇಕಂತೆ. ನಾನು ನಾನು ಇಲ್ಲಿದ್ದವ್ರನ್ನೂ ಸಹ ಮಾತಾಡಿಸ್ದೆ, ನೀವೇನಕ್ಕೋಸ್ಕರ ಇಲ್ಲಿ ಮಾಡ್ತಾಯಿದ್ದೀರ ಅಂತ ನೀವು ಸಹ ಕೇಳಿಸ್ಕೊಳ್ಳಿ.
ಹೇಳ್ಬೇಕು ಗಂಗಮ್ಮನ.
ನಿಮ್ ಆ ನಿಮ್ಗೆ ಏನ್ ಏನಕ್ಕೋಸ್ಕರ ನೀವು ಬಂದಿರೋದು?
ಹೌದಾ, ನಾನು ಬಂದು ಇಲ್ಲಿ ಪೂಜೆ ಮಾಡ್ತಿದ್ದೆ ಮಕ್ಕಳಿಲ್ಲ ಅಂತ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹಾ.
ನನಗೆ ಮದುವೆ ಆಗಿ ಎರಡು ವರ್ಷ ಆಗಿತ್ತು, ಮಕ್ಕಳೇ ಇರಲಿಲ್ಲ.
ಹಾ.
ಹಾಗಾಗಿ ಎಲ್ರೂ ಗಂಗಮ್ಮನ ಮಾಡಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಬಂದು ಗಂಗಮ್ಮನ ಮಾಡಿದ್ಮೇಲೆ ನನಗೆ ಒಂದು ತಿಂಗಳಿಗೆಲ್ಲ ಒಂದು ತಿಂಗಳಿಗೆಲ್ಲ ಮುತ್ತು ನಿಂತಿದೆ.
ಹಾ. ಹಾ. ಒಂದೇ ತಿಂಗಳು ನಿಲ್ತಾ? ಇವ್ರೇನಾ ಮಕ್ಕಳು?
ಹಾಂ,
ಎಲ್ಲ ಪಾಪು? ಹಾ, ಹೆಣ್ ಪಾಪು.
ಚಿಕ್ಕವನು ಇವನು, ದೊಡ್ಡವನು ಸ್ಕೂಲ್ಗೆ ಹೋಗಿದ್ದಾನೆ.
ಹ್ಮ್. ಹಾ.
ಇಬ್ಬರಿದ್ದಾರೆ.
ಹಾ.
ಅವಾಗಿಂದ ಕಂಟಿನ್ಯೂಸ್ ಆಗಿ ಒನ್ ಇಯರ್ಗೆ ಒಂದ್ಸಲ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಅದು ಈಗಾಗಲೇ ನೈನ್ ಇಯರ್ಸ್ ಆಯಿತು, ಹತ್ತು ವರ್ಷ ಹತ್ತು ವರ್ಷ ಕಂಪ್ಲೀಟ್ ಆಯ್ತು.
ಒಂಬತ್ತು ವರ್ಷನಾ? ನೀವು ಆಂಟಿ, ನೀವೇನಕ್ಕೋಸ್ಕರ ಮಾಡ್ತಿರೋದು?
ನಾವು ಆಗ್ಲೇ ಮೂವತ್ತು ವರ್ಷದಿಂದ ಮಾಡ್ತಿದ್ವಿ.
ಮೂವತ್ತು ವರ್ಷನಾ?
ನಮ್ಮ ಮದುವೆ ಆದಾಗಿಂದ ಮಾಡ್ತೀವಿ.
ನೀವ್ ಅಂದ್ರೆ ಏನಕ್ಕೆ ಸ್ಟಾರ್ಟ್ ಮಾಡಿದ್ ನೀವು?
ನಾವು ಹೊಟ್ಟೆ ನೋವುಗೋಸ್ಕರ. ಹೊಟ್ಟೆ ನೋವು ಬರ್ತಿತ್ತು.
ಹೌದಾ?
ಈ ತಾಯಿಗೆ ಹರಕೆ ಮಾಡ್ಕೊಂಡ್ಮೇಲೆ ಹೊಟ್ಟೆ ನೋವು ಕಮ್ಮಿ ಆಯ್ತು. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರು ಕಮ್ಮಿ ಆಗಿರಲಿಲ್ಲ.
ಹಾ.
ಈಗ ಈ ತಾಯಿಗೆ ಬಂದಮೇಲೆ ಈಗಲೂ ಮಾಡಲೇಬೇಕು. ಒಂದು ವರ್ಷ ಮಾಡಲಿಲ್ಲ ಅಂದ್ರೆ
ಬೇರೆಯವ್ರು ಹೊಸ್ದಾಗ್ ನೋಡ್ತಿರೋರ್ಗಾದ್ರೆ ಏನ್ ಹೇಳ್ತೀರಾ? ಬಂದ್ ಮಾಡ್
ಬೇರೆಯವ್ರಿಗೆ ಹೊಸ್ತಾರ ಅವ್ರವ್ರ ಅನಿಸಿಕೆ ಅವ್ರು ಏನಕ್ಕಾದ್ರೂ.
ಬಂದ್ ಮಕ್ಳಿ ಅಂದ್ರೆ ಮಕ್ಳಿಲ್ಲ ಅಂದ್ರೆ ಅಕಸ್ಮಾತ್ ಏನೋ ಒಂದು ಹುಷಾರಿಲ್ದಲೇ ಇದ್ದು
ಹ್ಮ್ ಅಕಸ್ಮಾತ್ ಹುಷಾರಿಲ್ಲ ಅಂದ್ರೆ
ಹಾ.
ಏನನ್ನ ಪ್ರಾಬ್ಲಮ್ ಇದ್ದಾಗ ಬಂದು ಈ ತಾಯಿನ ಕೈ ಮುಕ್ಕೊಂಡು ಹೋದ್ರೆ
ಅಲ್ಲೇ ಕೈ ಮುಕ್ಕೊಂಡು
ಹ್ಮ್.
ಆ ನಮ್ದು ಏನ್ ಅನ್ಸುತ್ತೋ ಅದನ್ನ ನಾವು ಕಾಣಿಕೆಯಾಗಿ ಏನ್ ಕೊಡ್ತೀವೋ, ಅವಳು ಏನ್ ಇದೇ ಕೊಡು ಅಂತ ಕೇಳಲ್ಲ, ಅದನ್ನ ಕೊಟ್ಟು ನಾವು ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋದ್ರೆ
ತುಂದರ್ವಿಗೆ ಅಲ್ಲಿ ತಾಯಿ ದೇವಸ್ಥಾನ ಇದೆಯಲ್ಲ,
ಹ್ಮ್.
ಅದು ಅವ್ರಿಗೆ ಒಲಿಯುತ್ತೆ.
ಗಂಗಮ್ಮ ತಾಯಿ ದೇವಸ್ಥಾನ, ಅಲ್ಲಿ ಹರಕೆ ಕೊಟ್ಟು ನಾವು ದೊಡ್ಡ ಮೊಮ್ಮಗನ್ ಬೆಳ್ಳಿ ತೊಟ್ಲು ಮಾಡಿಸ್ಕೊಟ್ಟಿದ್ವಿ.
ಹಾ. ಹಾ. ಹೌದಾ?
ಮಗನ್ ದೊಡ್ಡವನು.
ಹಾ.
ಹ್ಮ್
ಸಣ್ ಹಾ.
ಅವ್ರಿಗೆ ಮಕ್ಳಾಗ್ದಿಲ್ದವ್ರಿಗೆ ಎಲ್ಲದಕ್ಕೂ ಒಳ್ಳೇದಾಗ.
ಹಾ.
ಹೊಟ್ಟೆ ನೋವು ಅಂದವ್ರಿಗೆಲ್ಲ.
ಕೆಲವೊಂದು ಕಾಯಿಲೆಗಳಿಗೆ ಆಗ್ಲಿ, ಕೆಲವೊಂದು
ಹೌದು.
ನೀವೆಷ್ಟು ವರ್ಷದಿಂದ ಬರ್ ನೀವೆಷ್ಟು ವರ್ಷ?
ವಿಷಯದಲ್ಲೆಲ್ಲ. ನಾನಂದ್ರೆ ನಮ್ಮ ಅತ್ತೆನೂ ಮಾಡ್ತಿತ್ತಂತೆ, ನಮ್ಮ ತಾಯಿನೂ ಇಲ್ಲೇ ಬಂದ್ ಮಾಡೋರು, ಶಿವಮೊಗ್ಗದಿಂದ ಬಂದ್ ಮಾಡೋರಂತೆ ನಮ್ಮಮ್ಮ.
ಹೌದಾ? ಹಾ.
ಅದು ನಮ್ಮ ಅತ್ತೆ ಒಂದ್ಸಲ ಬಂದು ಇಲ್ಲಿ ಹೇಳ್ಕೊಟ್ಟೋದ್ರು, ಈ ತರ ಮಾಡ್ಲೇಬೇಕು ಅಂತ.
ಹಾ.
ಅವ್ರು ಬಿಟ್ಮೇಲೆ ನಾವು ಮಾಡ್ಬೇಕು, ನಡ್ಸ್ಕೊಂಡು ಹೋಗ್ಬೇಕು ಅದನ್ನ.
ಹ್ಮ್. ಹಾ.
ಹಂಗಾಗಿ ನಾವು ಈಗ ಐದು ವರ್ಷದಿಂದ ನಾನು ನಡ್ಸ್ಕೊಂಡು, ನಮ್ಮ ಅತ್ತೆ ಬಿಟ್ಬಿಟ್ರು, ನಾನು ನಡ್ಸ್ಕೊಂಡು.
ಹ್ಮ್.
ಹ್ಮ್.
ಒಳ್ಳೇದಾಗ್ಲಿ ಆಂಟಿ ಎಲ್ರಿಗೂನು.
ಒಳ್ಳೇದಾಗ್ಲಿ.
ಯಾವ ಚಾನೆಲ್ ಹೇಳಿದ್ರಲ್ಲ?
Ambarasiri YouTube channel.
ಅಂಬರ ಸೂರ್ಯನ ಸರ್ಚ್ ಮಾಡೋಣ.
ಹ್ಮ್. ನೀವು ಸಬ್ಸ್ಕ್ರೈಬ್ ಮಾಡ್ರಿ
ಆಯ್ತು ಆಯ್ತು.
ಎಲ್ರು.
ಇದಿಷ್ಟೇ ಅಲ್ಲ ಗೈಸ್, ಇಲ್ಲಿ ಊಟ ಸಹ ಸಿಗುತ್ತೆ. ಇಲ್ಲಿ ಇಡ್ಲಿ ಮತ್ತು ರೈಸು ಎಲ್ಲ ಸಿಗುತ್ತಂತೆ. ಮೂರು ಗಂಟೆ ಆಗಿದ್ರಿಂದ ನಮಗೇನು ಸಿಗಲಿಲ್ಲ. ಮತ್ತು ಬೋಂಡ ಇತ್ತು, ಬರೀ ಅಷ್ಟೇ ಬೋಂಡನೇ ತಿನ್ಕೊಂಡು ಅದನ್ನೇ ತೊಗೊಂಡು ತಿನ್ಕೊಂಡು ಮತ್ತು ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಇನ್ನೂ ಸ್ವಲ್ಪ ಮುಂದೆ ಬೆದ್ಲೂರಲ್ಲಿರೋದು. ಇದೇ ಗಂಗಮ್ಮ ತಾಯಿಯ ದೇವಸ್ಥಾನ, ಬಿದಲೂರಿನಲ್ಲಿ ಇರೋ ದೇವಸ್ಥಾನ. ಇಲ್ಲಿ ಕ್ಲೋಸ್ ಆಗಿತ್ತು. ಶ್ರೀ ಆದಿಶಕ್ತಿ ಬಿದಲೂರು ಗಂಗಮ್ಮ ದೇವಿ ದೇವಸ್ಥಾನ ಇದೆ. ಪೂಜಾರಪ್ಪ ಸ್ವಾಮಿಗಳಿಗೆ ಫೋನ್ ಮಾಡಿದ್ವಿ, ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ಅವರು ಸಹ ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಗೈಸ್.
ಅಲ್ಲಿದ್ದವರೇ ನಂಬರ್ ಕೊಟ್ಟರು. ಆ ನಂಬರ್ ಇಸ್ಕೊಂಡು ಫೋನ್ ಮಾಡಿದ್ವಿ, ಬಂದು ಮತ್ತೆ ಪೂಜೆ ಮಾಡ್ಕೊಂಡು ಕೊಟ್ಟರು. ಪೂಜೆನೂ ಸಹ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟರು. ಮತ್ತು ಈ ದೇವಸ್ಥಾನದಲ್ಲಿ ಅರ್ಸ್ಕೊಬೇಕಂತೆ, ನಮ್ಗೆ ಏನು ಬೇಕೋ ಅದನ್ನು ನಾವು ಅರ್ಸ್ಕೊಂಡು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಂತೆ. ಮತ್ತು ಇಲ್ಲಿ ಇದೆ ಮೆರವಣಿಗೆ ದೇವರು ಅಂತೆ. ಇದನ್ನ ತೂಗಬೇಕಂತೆ. ತೂಗಿ ತೊಟ್ಲು ಕೆಳಗಡೆ ಮಲ್ಕೊಂಡು ಮಲ್ಕೊಂಡ್ರೆ ನಾವು ಅಂದ್ಕೊಂಡಿರೋದು ನೆರವೇರುತ್ತೆ ಅಂತ ಇಲ್ಲಿ ಇಲ್ಲಿನ ಇಲ್ಲಿರೋರ ನಂಬಿಕೆ ಅಂತೆ. ಸೊ ನಾನು ಹಂಗೆ ಮಾ ಇದಾಗಿತ್ತು ಇವತ್ತಿನ ವಿಡಿಯೋ ಗೈಸ್. ಈ ವಿಡಿಯೋ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ಫುಲ್ ಅನಿಸಿದೆ ಅಂದ್ಕೊತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆನ್ the way ಬರುವಾಗ ನಮ್ಮ ಗಂಗಾ ಅಂಕಲು ಇಲ್ಲ ಜೋಳ ಎಲ್ಲ ಮಾರ್ತಿದ್ರು. ಈ ಸೈಡಿಂದ ಹೋಗುವಾಗ ಕರೆದಿದ್ರು. ಸೊ ಆ ಕಡೆ ಉಪವಾಸ ಇದ್ದಿದ್ದರಿಂದ ಆ ಕಡೆಯಿಂದ ಬರ್ತಾ ತಿನ್ಕೊಂಡು ಮನೆಗೆ ಬಂದ್ವಿ guys. Thank you for watching.